ಮಲೆನಾಡ ಸುಂದರಿ ಎಂದೇ ಕರೆಯಲ್ಪಡುವ ಶಿವಮೊಗ್ಗವು ಕರ್ನಾಟಕದ ಕೇಂದ್ರ ಭಾಗದಲ್ಲಿರುವ ಒಂದು ಪ್ರಮುಖ ಜಿಲ್ಲೆ. 7 ತಾಲೂಕುಗಳನ್ನು ಹೊಂದಿರುವ ಶಿವಮೊಗ್ಗದ ಜಿಲ್ಲಾ ಕೇಂದ್ರ ಶಿವಮೊಗ್ಗ ಮಹಾನಗರ. ಕರ್ನಾಟಕ ರಾಜ್ಯದ ಪಶ್ಚಿಮ ಘಟ್ಟಗಳಿಗೆ ಶಿವಮೊಗ್ಗವು ಒಂದು ಹೆಬ್ಬಾಗಿಲಿನಂತಿದೆ. ಈ ಕಾರಣದಿಂದಲೇ ಶಿವಮೊಗ್ಗವನ್ನು ಮಲೆನಾಡ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತದೆ. 2011ರ ಜನಗಣತಿಯ ಪ್ರಕಾರ ಶಿವಮೊಗ್ಗದ ಜನಸಂಖ್ಯೆ ಸುಮಾರು 18 ಲಕ್ಷ. ಶಿವಮೊಗ್ಗ ಪದದ ಸಾಹಿತ್ಯಿಕ ಅರ್ಥ ಶಿವನ ಮುಖ ಎಂದಾಗುತ್ತದೆ. Tunga, Bhadra, ಕುಮುದ್ವತಿ, ಶರಾವತಿ ಮತ್ತು ವರದಾ ಎಂಬ 5 ನದಿಗಳ ಹರಿವನ್ನು ಹೊಂದಿರುವ ಶಿವಮೊಗ್ಗ ಫಲವತ್ತಾದ ಕೃಷಿ ಭೂಮಿಯನ್ನು ಹೊಂದಿದ್ದು ಕರ್ನಾಟಕದ ಆಹಾರ ಬಟ್ಟಲು ಎಂದು ಕರೆಯಲ್ಪಡುತ್ತದೆ. ಸಹ್ಯಾದ್ರಿ ಬೆಟ್ಟಗಳ ಸಾಲಿನಿಂದಾಗಿ ಶಿವಮೊಗ್ಗದ ನದಿಗಳು ವರ್ಷಪೂರ್ತಿ ತುಂಬಿ ಹರಿಯುತ್ತವೆ. ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆ ಮತ್ತು ಅಧಿಕ ಕಾಡು ಹೊಂದಿರುವ ಜಿಲ್ಲೆ ಎಂಬ ಹೆಗ್ಗಳಿಕೆಗೆ ಶಿವಮೊಗ್ಗ ಪಾತ್ರವಾಗಿದೆ. ವಾಣಿಜ್ಯ ಕ್ಷೇತ್ರವೂ ಆದ ಜಿಲ್ಲೆಯು ಅಡಿಕೆ ವ್ಯಾಪಾರಸ್ಥರಿಗೆ ಪ್ರಮುಖ ಮಾರುಕಟ್ಟೆಯಾಗಿದೆ. ಶಿವಮೊಗ್ಗವನ್ನು ಕೆಳದಿಯ ಶಿವಪ್ಪ ನಾಯಕರು 1600ರಲ್ಲಿ ಸ್ಥಾಪಿಸಿದರು. ನಂತರ ಶಿವಮೊಗ್ಗವನ್ನು ಕಲ್ಯಾಣದ ಚಾಲುಕ್ಯರು, ಕದಂಬರು, ರಾಷ್ಟ್ರಕೂಟರು ಮತ್ತು ವಿಜಯನಗರದ ಅರಸರು ಆಳ್ವಿಕೆ ನಡೆಸಿದ್ದರು. ಮಂತ್ರಮುಗ್ಧಗೊಳಿಸುವಂತಹ ಭೂಪ್ರದೇಶಗಳು, ಜಲಪಾತಗಳು, ಬೆಟ್ಟಗುಡ್ಡಗಳು, ಅರಣ್ಯಗಳು ಹಾಗೂ ಭತ್ತದ ಗದ್ದೆಗಳಲ್ಲಿ ತುಂಬಿ ತುಳುಕುವ ಹಚ್ಚ ಹಸುರಿನ ಪೈರುಗಳು ಇವುಗಳಿಂದಾಗಿ ಶಿವಮೊಗ್ಗವನ್ನು ಭೂಮಿಯ ಮೇಲಿನ ಸ್ವರ್ಗ ಎಂದೇ ಕರೆಯಲಾಗುತ್ತದೆ. ಶಿವಮೊಗ್ಗ ಜಿಲ್ಲೆಯ ವಿಶೇಷತೆಗಳು. ರಾಮಾಯಣದಂತಹ ಮಹಾನ್ ಪುರಾಣ ಗ್ರಂಥದಲ್ಲಿಯೂ ಸಹ ಶಿವಮೊಗ್ಗವು ಸ್ಥಾನವನ್ನು ಪಡೆದುಕೊಂಡಿದೆ. ಭಗವಾನ್ ಶ್ರೀರಾಮನು ಜಿಂಕೆಯ ವೇಷದಲ್ಲಿದ್ದ ಮಾರೀಚನನ್ನು tirthahalli ಸಮೀಪವಿರುವ mrughavadhe ಎಂಬಲ್ಲಿ ಸಂಹರಿಸಿದನು ಎಂಬ ನಂಬಿಕೆ ಇದೆ. ದುರ್ವಾಸ ಮುನಿಯ ತಪೋವನ ಎಂಬ ಪುರಾಣ ಖ್ಯಾತಿಯೂ ಕೂಡ ಇದೇ ಶಿವಮೊಗ್ಗಕ್ಕಿದೆ. ಶಿವಮೊಗ್ಗದ ಪ್ರಕೃತಿ ಸೌಂದರ್ಯ ಹತ್ತಾರು ಹೆಸರಾಂತ ಕವಿಗಳು ಮತ್ತು ಲೇಖಕರಿಗೆ ಸ್ಫೂರ್ತಿಯಾಗಿದೆ. ಇಬ್ಬರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡ ಸಾಹಿತಿಗಳಾದ kuvempu ಹಾಗೂ u r ananthamurthy ಹುಟ್ಟಿದ್ದು ಇದೇ ಶಿವಮೊಗ್ಗದಲ್ಲಿ. ನಿತ್ಯೋತ್ಸವದ ಕವಿ ನಿಸಾರ್ ಅಹಮದ್, ರಾಷ್ಟ್ರಕವಿ G S Shivarudrappa, ಕನ್ನಡದ ನಾಡಿ ಎಂದು ಖ್ಯಾತಿಗಳಿಸಿರುವ ನಾ ಡಿಸೋಜಾ ಅವರ ಬರವಣಿಗೆಗೆ ಇದೇ ಸೊಬಗಿನ ನಾಡು ಸ್ಫೂರ್ತಿಯಾಗಿದೆ.
ಇದೇ ಜಿಲ್ಲೆಯ ಆಗುಂಬೆಯ ದಾಖಲೆಯನ್ನು ಮುರಿದು ದೇಶದಲ್ಲಿಯೇ ಮಳೆಗೆ ಎರಡನೇ ಸ್ಥಾನ ಪಡೆದಿರುವ ಹುಲಿಕಲ್ ಘಾಟ್ ಇರುವುದು ಇದೇ ಶಿವಮೊಗ್ಗದಲ್ಲಿ. ಕರ್ನಾಟಕದ ಏಕೈಕ ಮಳೆಕಾಡುಗಳ ಅಧ್ಯಯನ ಕೇಂದ್ರ ಆಗುಂಬೆಯಲ್ಲಿದೆ ಮತ್ತು ಆಗುಂಬೆಯು ಕಾಳಿಂಗ ಸರ್ಪಗಳ ಆವಾಸ ತಾಣವೂ ಕೂಡ ಆಗಿದೆ. ಶಿವಮೊಗ್ಗ ನಗರದಿಂದ 28 ಕಿಲೋಮೀಟರ್ ದೂರದಲ್ಲಿರುವ ಭದ್ರಾ ನದಿಗೆ ಕಟ್ಟಲಾಗಿರುವ ಅಣೆಕಟ್ಟು ಸುಮಾರು 200 ಅಡಿ ಎತ್ತರವಿದ್ದು ರಾಜ್ಯದಲ್ಲಿಯೇ ಹೆಚ್ಚು ಎತ್ತರದ ಅಣೆಕಟ್ಟು ಇದಾಗಿದೆ. ಭಾರತದಲ್ಲೇ ಅತಿ ಎತ್ತರದ ಹಲವು ಜಲಪಾತಗಳನ್ನು ಹೊಂದಿರುವ ಕೀರ್ತಿ ಹೊಂದಿದ ಈ ಜಿಲ್ಲೆಯು ಏಷ್ಯಾದ ಎರಡನೇ ಅತಿ ಎತ್ತರದ ಜಲಪಾತವೆಂದು ಖ್ಯಾತಿಗೊಂಡಿರುವ ಜೋಗ್ ಜಲಪಾತವನ್ನು ಹೊಂದಿದೆ. ಜಗತ್ತಿನ ಏಕೈಕ ಅವಿಚ್ಛಿನ್ನ ಪರಂಪರೆಯ ಮಠವಾದ ಶ್ರೀ ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟ ಹಾಗೂ ಗೋ ಸಂರಕ್ಷಣಾ ಚಳುವಳಿಗೆ ನಾಂದಿ ಹಾಡಿರುವ ರಾಮಚಂದ್ರಪುರ ಮಠವಿರುವುದು ಇದೇ ಶಿವಮೊಗ್ಗದಲ್ಲಿ. ಶಿವಮೊಗ್ಗ ಜಿಲ್ಲೆಯ shikaripura ತಾಲೂಕಿನ talagunda ವು ಒಂದು ಐತಿಹಾಸಿಕ ಹಳ್ಳಿಯಾಗಿದೆ. ಇಲ್ಲಿ ಹಲ್ಮಿಡಿ ಶಾಸನಕ್ಕಿಂತ ಹಳೆಯದಾದ ಕನ್ನಡದ ಮೊದಲ ಶಾಸನವೆಂದು ಕೇಂದ್ರ ಪುರಾತತ್ವ ಇಲಾಖೆಯಿಂದ ಘೋಷಿಸಲ್ಪಟ್ಟ ಶಾಸನವೊಂದು ದೊರೆತಿದೆ. ಇಲ್ಲಿ ಕರ್ನಾಟಕದ ಮೊದಲ ಉಲ್ಲೇಖಿತ ಅಗ್ರಹಾರವೂ ಇದ್ದು, ಇದೇ ಅಗ್ರಹಾರದಲ್ಲಿ ಕನ್ನಡದ ಮೊದಲ ರಾಜವಂಶವಾದ ಕದಂಬ ವಂಶಸ್ಥರಾದ ಮಯೂರವರ್ಮರು ವಿದ್ಯಾಭ್ಯಾಸ ಕಲಿತಿದ್ದು ಎನ್ನಲಾಗಿದೆ. ಇಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಸಿಕ್ಕಿರುವುದು ಸಹ ಇದೇ talagunda ದಲ್ಲಿ. ಕರ್ನಾಟಕದ ಅತಿ ಪ್ರಾಚೀನ ಕೆರೆಗಳಿರುವುದು ಹಾಗೂ ಕರ್ನಾಟಕದ ಪ್ರಾಚೀನ ರಾಜರುಗಳಾದ ಶಾತವಾಹನರು ಪೂಜಿಸಿದ್ದ ಸುಮಾರು 2000 ವರ್ಷಗಳಷ್ಟು ಹಳೆಯ ಶಿವಲಿಂಗವಿರುವುದು ಇದೇ talagunda ದಲ್ಲಿ. ಭಾರತದಲ್ಲಿ ಆರ್ಯರು ಮತ್ತು ದ್ರಾವಿಡರು ಬರುವುದಕ್ಕಿಂತ ಪೂರ್ವದಲ್ಲಿ ವಾಸವಾಗಿದ್ದ ನಾಗಜನಾಂಗದ ತವರೂರಾದ bandalike ಎಂಬ ಗ್ರಾಮವಿರುವುದು ಇದೇ ನಮ್ಮ ಶಿವಮೊಗ್ಗದಲ್ಲಿ. ಕರ್ನಾಟಕದ ಅತ್ಯಂತ ಪ್ರಾಚೀನ ಬನಶಂಕರಿ ದೇವಾಲಯವಿರುವುದು ಶಿವಮೊಗ್ಗ ಜಿಲ್ಲೆಯ ಬಂದಳಿಕೆಯಲ್ಲೇ. ಶ್ರವಣಬೆಳಗೊಳದ ನಂತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಾಸನಗಳಿರುವ ಸ್ಥಳ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿರುವ ದಕ್ಷಿಣದ ಕೇದಾರನಾಥ ಎಂದು ಕರೆಯಲ್ಪಡುವ balligavi ಇರುವುದು ಈ ಶಿವಮೊಗ್ಗದಲ್ಲಿಯೇ. ಈ ಬಳ್ಳಿಗಾವಿಯು ಕರ್ನಾಟಕಕ್ಕೆ ಅತಿ ಹೆಚ್ಚು ಶಿಲ್ಪಿಗಳನ್ನು ಕೊಟ್ಟ ಪ್ರದೇಶವಾಗಿದೆ. 14ನೇ ಶತಮಾನದ ಪ್ರಸಿದ್ಧ ಹೊಯ್ಸಳ ದೊರೆ ವಿಷ್ಣುವರ್ಧನನ ಹೆಂಡತಿ ನಾಟ್ಯರಾಣಿ ಶಾಂತಲೆಯೂ ಸಹ ಇದೇ ಬಳ್ಳಿಗಾವಿಯವಳು ಎಂದು ಹೇಳಲಾಗುತ್ತದೆ. ಅತ್ಯುತ್ತಮ ವಿದ್ಯಾಕೇಂದ್ರ ಎಂದು ಹೆಸರಾಗಿರುವ kuvempu ವಿಶ್ವವಿದ್ಯಾಲಯವಿರುವುದು ನಮ್ಮ ಶಿವಮೊಗ್ಗದಲ್ಲಿಯೇ.
ಶಿವಮೊಗ್ಗವು ಅನೇಕ ಶಿವಶರಣರ ತವರೂರಾಗಿದೆ. ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಸತ್ಯಕ್ಕ, ಅಜಗಣ್ಣ, ಮುಕ್ತಾಯಕ್ಕ, ಇಕ್ಕದ ಮಾರಯ್ಯ ದಂಪತಿಗಳು, ಕಂಬಳಿ ನಾಗಣ್ಣ, ಬಂಕಯ್ಯ ಮುಂತಾದ ಶಿವಶರಣರ ನೆಲೆವೀಡು ಇದೇ ಶಿವಮೊಗ್ಗ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಎರಡನೇ ಹಂತದಲ್ಲಿ ಆಯ್ಕೆಗೊಂಡ ನಗರಗಳಲ್ಲಿ ಶಿವಮೊಗ್ಗವು ಮುಂಚೂಣಿಯಲ್ಲಿದೆ. 80ರ ದಶಕದಲ್ಲಿ ಭಾರತದೆಲ್ಲೆಡೆ ಸಂಚಲನ ಮೂಡಿಸಿದ್ದ ಶಂಕರ್ನಾಗ್ ನಿರ್ದೇಶನದ malgudi days ಧಾರಾವಾಹಿಯ ಬಹುತೇಕ ಚಿತ್ರೀಕರಣ ನಡೆದಿದ್ದು ಆಗುಂಬೆಯ ದೊಡ್ಡ ಮನೆಯಲ್ಲಿಯೇ. ಸುಮಾರು 150 ವರ್ಷದ ಈ ಹಳೆಯ ಮನೆಯನ್ನು 1901ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಉದ್ಘಾಟಿಸಿದರು. ಬರೀ ಮಣ್ಣಿನಿಂದ ಕಟ್ಟಲಾಗಿರುವ ಈ ಮನೆ ಈಗಲೂ ಸಹ ತನ್ನ ಹಳೆಯ ಛಾಪನ್ನು ಬಿಟ್ಟುಕೊಟ್ಟಿಲ್ಲ. ಕರ್ನಾಟಕಕ್ಕೆ ಅಗತ್ಯವಾದ ವಿದ್ಯುತ್ನಲ್ಲಿ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಉತ್ಪಾದನೆಯಾಗುವುದು ಶಿವಮೊಗ್ಗದ linganamakki ಜಲಾಶಯದಲ್ಲಿರುವ ಮಹಾತ್ಮ ಗಾಂಧಿ ವಿದ್ಯುತ್ ಉತ್ಪಾದನಾ ಘಟಕದಲ್ಲಿ. ಪ್ರಪಂಚದಲ್ಲೇ ಸಂಸ್ಕೃತ ಮಾತನಾಡುವ ಏಕೈಕ ಹಳ್ಳಿ ಎಂಬ ಖ್ಯಾತಿ ಪಡೆದ mattur ಗ್ರಾಮವಿರುವುದು ಇದೇ ಶಿವಮೊಗ್ಗದಲ್ಲಿ. ಇಲ್ಲಿನ ಜನರು ದಿನನಿತ್ಯದ ಭಾಷೆಯಾಗಿ ಸಂಸ್ಕೃತವನ್ನು ಉಪಯೋಗಿಸುತ್ತಾರೆ. ಈ ಪುಟ್ಟ ಊರು ಇಡೀ ದೇಶದಲ್ಲೇ ಸಂಸ್ಕೃತದಲ್ಲಿ ಅತಿ ಹೆಚ್ಚು MA ಪದವಿಗಳನ್ನು ಪಡೆದ ವಿದ್ವಾಂಸರನ್ನು ಹೊಂದಿದೆ. ಮತ್ತೂರಿನ ಅವಳಿ ಹಳ್ಳಿ ಹೊಸಹಳ್ಳಿಯೂ ಸಹ ಮತ್ತೂರಿನ ಎಲ್ಲ ಲಕ್ಷಣಗಳನ್ನು ಹಂಚಿಕೊಂಡಿದೆ. ಗಮಕ ಹಾಡುಗಾರಿಕೆಗೂ ಸಹ ಈ ಗ್ರಾಮಗಳು ಪ್ರಸಿದ್ಧಿಯನ್ನು ಪಡೆದಿವೆ. ಪ್ರಖ್ಯಾತ ಗಮಕ ವ್ಯಾಖ್ಯಾನಕಾರರಾದ mattur ಕೃಷ್ಣಮೂರ್ತಿಗಳು ಇದೇ ಮತ್ತೂರಿನವರು. ದೇಶದಲ್ಲೇ ಪ್ರಥಮ ಸ್ವಾತಂತ್ರ್ಯ ಗ್ರಾಮವೆಂದು ಘೋಷಿತವಾದ shikaripura ತಾಲೂಕಿನ esuru ಎಂಬ ಪುಟ್ಟ ಊರು ಭಾರತದ ಭೂಪಟದಲ್ಲಿ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ. esuru ಕೊಟ್ಟರೂ ಈಸೂರು ಬಿಡೆವು ಎಂಬ ವೀರ ಹೇಳಿಕೆ ಕೊಟ್ಟು ಪ್ರಾಣಗಳನ್ನು ಒತ್ತೆ ಇಟ್ಟು ರಾಜ್ಯದಲ್ಲಿ ಮೊದಲ ಬಾರಿಗೆ ಸ್ವಾತಂತ್ರ್ಯ ಘೋಷಿಸಿಕೊಂಡ ಸ್ವಾಭಿಮಾನಿ ಗ್ರಾಮ ಈ esuru. Sagara ತಾಲೂಕಿನ ಒಂದು ಹಳ್ಳಿಯಾದ heggodu ತನ್ನಲ್ಲಿರುವ ಸಂಸ್ಥೆಗಳ ಕಾರಣದಿಂದ ದಕ್ಷಿಣ ಭಾರತದಲ್ಲೇ ಅತ್ಯಂತ ಪ್ರಮುಖ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಕ್ಷೇತ್ರ ಎಂಬ ಬಿರುದು ಪಡೆದಿದೆ. ಇದು ಪ್ರಖ್ಯಾತ ನಾಟಕಕಾರ k.v. subbanna ಅವರ ಕನಸಿನ ಕೂಸಾದ ni Na Sam ನಾಟಕ ಸಂಸ್ಥೆಯನ್ನು ಹೊಂದಿದೆ. ವೀರತ್ವಕ್ಕೆ ಹೆಸರಾದ ಹಾಗೂ ವೀರ ಮಹಿಳೆ ಕೆಳದಿ ಚೆನ್ನಮ್ಮನನ್ನು ಕರ್ನಾಟಕಕ್ಕೆ ಕೊಟ್ಟ ಕೆಳದಿ ಸಾಮ್ರಾಜ್ಯದ ಉಗಮ ಸ್ಥಾನ ಈ ಶಿವಮೊಗ್ಗ.
ರಾಜಕೀಯವಾಗಿ ಪ್ರಬಲ ಇತಿಹಾಸ ಹೊಂದಿರುವ ಶಿವಮೊಗ್ಗ ಜಿಲ್ಲೆ ರಾಜ್ಯಕ್ಕೆ ಜನಪ್ರಿಯ ಮುಖ್ಯಮಂತ್ರಿಗಳನ್ನು ನೀಡಿದ ಖ್ಯಾತಿ ಪಡೆದಿದೆ. ಎಸ್ bangarappa, BS ಯಡಿಯೂರಪ್ಪರವರು ಇದಕ್ಕೆ ಸಾಕ್ಷಿಯಾಗಿದ್ದಾರೆ. KS Eshwarappa, DS Shankaramurthy, Kagodu Thimmappa ಮುಂತಾದ ರಾಜಕೀಯ ನಾಯಕರುಗಳು ಇದೇ ಶಿವಮೊಗ್ಗದವರು. ಲಕ್ಷಾಂತರ ಜನರು ಭಾಗವಹಿಸುವ ಶಿವಮೊಗ್ಗದ ಹಿಂದೂ ಮಹಾಗಣಪತಿ ಉತ್ಸವಕ್ಕೆ ಸುಮಾರು 74 ವರ್ಷಗಳ ಇತಿಹಾಸವಿದ್ದು, ಈ ಉತ್ಸವವನ್ನು ಆಯೋಜಿಸುವ ವೀರ ಸಾವರ್ಕರ್ ಹಿಂದೂ ಸಂಘಟನೆಯು ಸ್ವತಂತ್ರ ಹೋರಾಟಗಾರ ವೀರ ಸಾವರ್ಕರ್ ಸ್ಥಾಪಿಸಿದ್ದರು ಎಂದು ಹೇಳಲಾಗುತ್ತದೆ. ಮೆಗ್ಗಾನ್ ಆಸ್ಪತ್ರೆ. ಡಾಕ್ಟರ್ TG ಮೆಗ್ಗಾನ್ರವರು ಮೈಸೂರು ರಾಜ್ಯದ ರಾಜವಂಶದ ಹಿರಿಯ ಶಸ್ತ್ರಚಿಕಿತ್ಸಕರಾಗಿದ್ದರು. ಮಲೇರಿಯಾ ಮಾರಿಯನ್ನು ನಿಯಂತ್ರಿಸಲು ಪ್ರಮುಖ ಪಾತ್ರ ವಹಿಸಿದ್ದ ಇವರು ಶಿವಮೊಗ್ಗದಲ್ಲಿ 3 ದಶಕಗಳ ಕಾಲ ಕೆಲಸ ಮಾಡಿ 1908ರಲ್ಲಿ ನಿವೃತ್ತಿಯನ್ನು ಹೊಂದಿದರು. ಇವರ ಜ್ಞಾಪಕಾರ್ಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ರಿಂದ 1932-35ರ ಅವಧಿಯಲ್ಲಿ ಶಿವಮೊಗ್ಗದ ಸರ್ಕಾರಿ ಆಸ್ಪತ್ರೆ ಡಾಕ್ಟರ್ ಮೆಗ್ಗಾನ್ ಸ್ಮರಣಾರ್ಥ ಆಸ್ಪತ್ರೆಯಾಗಿ ಬದಲಾಯಿತು ಎಂದು ಹೇಳಲಾಗುತ್ತದೆ. ಇಂದಿಗೂ ಸಹ ವೈದ್ಯಕೀಯ ಕ್ಷೇತ್ರದಲ್ಲಿ ಬಹು ಹೆಸರುಳ್ಳ ಪ್ರತಿಷ್ಠಿತ ಆಸ್ಪತ್ರೆಗಳ ಪಟ್ಟಿಯಲ್ಲಿ ಮೆಗ್ಗಾನ್ ಆಸ್ಪತ್ರೆ ಶಿವಮೊಗ್ಗ ಕೂಡ ಮುಂಚೂಣಿಯಲ್ಲಿ ಬರುತ್ತದೆ. ಕೈಗಾರಿಕೆ ಮತ್ತು ಉದ್ಯಮ. ಕರ್ನಾಟಕದ ಉಕ್ಕಿನ ನಗರ ಎಂದು ಕರೆಯಲ್ಪಡುವ ಭದ್ರಾವತಿಯಲ್ಲಿರುವ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯು ದೊಡ್ಡ ಪ್ರಮಾಣದಲ್ಲಿ ಕಬ್ಬಿಣ ಮತ್ತು ಉಕ್ಕು ತಯಾರಿಸುತ್ತದೆ. ಇಲ್ಲಿರುವ ಇನ್ನೊಂದು ಪ್ರಮುಖ ಕಾರ್ಖಾನೆ ಎಂದರೆ ಮೈಸೂರು ಕಾಗದ ಕಾರ್ಖಾನೆ. tirthahalli ಯು ಜೇನು ಸಾಕಾಣಿಕೆಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಸಾಗರ ತಾಲೂಕು ಅಡಿಕೆ ವ್ಯಾಪಾರಕ್ಕೆ ಹೆಸರುವಾಸಿ. ಶಿಕ್ಷಣ ಕಾಶಿ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಶಿವಮೊಗ್ಗವು ಮಹತ್ತರ ಸಾಧನೆಯನ್ನು ಗೈದಿದೆ. ದೇಶದ ನಾನಾ ಭಾಗಗಳಿಂದ ಹಾಗೂ ರಾಜ್ಯದ ಇತರೆ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ವಿದ್ಯೆವರಿಸಿ ಇಲ್ಲಿಗೆ ಬರುವುದು ಇದಕ್ಕೆ ಸಾಕ್ಷಿ. ಶಿವಮೊಗ್ಗದ ಪ್ರಮುಖ ವಿದ್ಯಾಸಂಸ್ಥೆಗಳು: Jawaharlal Nehru National College of Engineering, ಸರ್ಕಾರಿ ಪ್ರಥಮ ದರ್ಜೆ college, PESIT, DVS Arts and Science College, Shivamogga Institute of Medical Science.
Subbaiah Institute of Medical Science, National College of Pharmacy, Sharavathi Dental College ಮತ್ತು ಆಸ್ಪತ್ರೆ. ಶಿವಮೊಗ್ಗದ ಪ್ರಸಿದ್ಧ ವ್ಯಕ್ತಿಗಳು: ಕೆಳದಿಯ ಚೆನ್ನಮ್ಮ, ಕೆಳದಿಯ ಶಿವಪ್ಪ ನಾಯಕ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ರಾಷ್ಟ್ರಕವಿ kuvempu, ಖ್ಯಾತ ಬರಹಗಾರರು ದಿವಂಗತ ಪಿ ಲಂಕೇಶ್, ಕನ್ನಡದ ನಾಡಿ ನಾ ಡಿಸೋಜ, k v subbanna, Jnanpith ಪ್ರಶಸ್ತಿ ವಿಜೇತ u r ananthamurthy, ರಾಷ್ಟ್ರಕವಿ G S Shivarudrappa, ಸಂಗೀತ ಕ್ಷೇತ್ರದ ದಿಗ್ಗಜ ಶಿವಮೊಗ್ಗ ಸುಬ್ಬಣ್ಣ, ಅಭಿನಯ ಚಕ್ರವರ್ತಿ kiccha sudeep, ಖ್ಯಾತ ನಿರ್ದೇಶಕ ಗಿರೀಶ್ ಕಾಸರವಳ್ಳಿ, ಚಲನಚಿತ್ರ ನಟ ದಿಗಂತ್, ಮಾಜಿ ಮುಖ್ಯಮಂತ್ರಿ bangarappa, ಖ್ಯಾತ ರಾಜಕಾರಣಿ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ, ಖ್ಯಾತ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ b s yeddyurappa, ಖ್ಯಾತ ರಾಜಕಾರಣಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ, ಖ್ಯಾತ ನಟರು ಮತ್ತು ರಾಜಕಾರಣಿ kumar bangarappa. ಶಿವಮೊಗ್ಗದ ಕುರಿತು ಇನ್ನೂ ಹಲವು ಸ್ವಾರಸ್ಯಕರ ಸಂಗತಿಗಳು ಹಾಗೂ ಪ್ರವಾಸಿ ತಾಣಗಳ ಮಾಹಿತಿ ತಿಳಿಯಲು ಪರಿಚಯದ ಎರಡನೇ ಭಾಗವನ್ನು ನಿರೀಕ್ಷಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.